ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಮಗಳಂತೆ ನೋಡಿಕೊಂಡ ಮನೆಯ ಮಾಲೀಕನ್ನೇ ವಂಚಿಸಿದ ಕೇರ್ಟೇಕರ್ ಜೆಪಿ ನಗರ ಪೊಲೀಸರಿಂದ ಬಂಧನ. ಬೆಂಗಳೂರು ನಗರದಲ್ಲೊಂದು ಸಿನಿಮಾ ಕಥೆಯಂತೆ ನಡೆದ ಘಟನೆ. ಜೆಪಿ ನಗರದಲ್ಲಿ ಶ್ರೀಮಂತ ಮನೆಯ ಮಾಲೀಕಿಯಾದ ಆಶಾ ಜಾಧವ್ ಅವರ ಪ್ರೀತಿಗೆ, ವಿಶ್ವಾಸಕ್ಕೆ ದ್ರೋಹ ಮಾಡಿದ ಕೇರ್ಟೇಕರ್ ಮಂಗಳ ಈಗ ಪೊಲೀಸರ ಕೈಗೆ ಸಿಕ್ಕಿದ್ದಾಳೆ. ಮಂಗಳ 15 ವರ್ಷಗಳಿಂದ ಆಶಾ ಅವರ ತಾಯಿಯನ್ನು ನೋಡಿಕೊಳ್ಳುತ್ತಿದ್ದಳು. ಆಶಾ ಅವರು ಮಕ್ಕಳಿಲ್ಲದ ಕಾರಣ ಮಗಳನ್ನು ಮಗಳಂತೆ ಕಂಡ್ರು. ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಅವಳ ಹೆಸರಿಗೆ ಬರೆದಿದ್ದರು. ವಿದೇಶಗಳಲ್ಲಿ ಹುಟ್ಟುಹಬ್ಬದ ಆಚರಣೆ, ಮದುವೆ ಯೋಜನೆ ಎಲ್ಲವೂ ಕೂಡ ಮಂಗಳಳಿಗಾಗಿ. ಆದರೆ ಮಂಗಳ ಆನ್ಲೈನ್ ಬೆಟ್ಟಿಂಗ್ ಮತ್ತು ಪಬ್ ಪಾರ್ಟಿಗಳು ಚಟಕ್ಕೆ ಸಿಲುಕಿದ್ದಳು. ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಬಾಯ್ ಫ್ರೆಂಡ್ ಜೊತೆ ಖರ್ಚು ಮಾಡುತ್ತಿದ್ದಳು. ಆಶಾ ಅವರು ಸಹ ಸಾಲ ತೀರಿಸುತ್ತಾ ಸಹಾಯ ಮಾಡಿದ್ದರು. ಆದರೆ ಮಂಗಳ ಸುಧಾರಿಸಲಿಲ್ಲ. ಕೊನೆಗೆ ಮನೆಯ ಚಿನ್ನಾಭರಣ ಕದ್ದುಕೊಂಡು ಓಡಿ ಹೋದಳು. ಜೆಪಿ ನಗರ ಪೊಲೀಸ್ ಪ್ರಕರಣದಲ್ಲಿ ಬಿಚ್ಚಿಟ್ಟು ಮಂಗಳಾಳು ಬಂಧಿಸಿದ್ದಾರೆ. ಆಶಾ ಜಾಧವ್ ನೀಡಿದ ವಿಶ್ವಾಸಕ್ಕೆ ಈ ಮಗಳೇ ಮಾಡಿದ ದ್ರೋಹ ಈಗ ನಗರದಲ್ಲಿ ಚರ್ಚೆಯ ವಿಷಯವಾಗಿದೆ. ಸ್ಥಳಕ್ಕೆ ಜೆಪಿ ನಗರದ ಬೆಂಗಳೂರು ಘಟನೆ ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಠಾಣೆ, ಜೆಪಿ ನಗರ ಪೊಲೀಸ್ ಸ್ಟೇಷನ್. ಎರಡನೇದಾಗಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಪತಿಯನ್ನೇ ಕೊಲೆ ಮಾಡಲು ಪತ್ನಿಯ ಹಾಕಿದ ಸ್ಕೆಚ್. ನಂಜನಗೂಡಿನಲ್ಲಿ ಪತ್ತೆಯಾದ ಚಕಿತರ ಪ್ರಕರಣ. ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿ ಬೆಚ್ಚಿ ಬೀಳಿಸುವ ಘಟನೆ ನಡೆದಿದೆ. ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಪತಿಯನ್ನು ಕೊಲೆ ಮಾಡಲು ಪತ್ನಿಯ ಪ್ಲಾನ್ ಹಾಕಿದ್ದಾಳೆ. ಸಂಗೀತ ಎಂಬ ಮಹಿಳೆ ತನ್ನ ಸಹೋದರ ಸಂಜಯ್ ಹಾಗೂ ಸ್ನೇಹಿತರಾದ ವಿಘ್ನೇಶ್ ಮತ್ತು ಒಬ್ಬ ಅಪ್ರಾಪ್ತ ಬಾಲಕನನ್ನು ಸಹಾಯದಿಂದ ಪತಿ ರಾಜೇಂದ್ರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಗಂಭೀರವಾಗಿ ಗಾಯಗೊಂಡು ರಾಜೇಂದ್ರ ಅವರನ್ನು ತಕ್ಷಣವೇ ಖಾಸಗಿ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಂಜನಗೂಡು ಪೊಲೀಸರ ಸಿಸಿಟಿವಿ ದೃಶ್ಯಗಳು ಮತ್ತು ತಾಂತ್ರಿಕ ಮಾಹಿತಿ ಆಧರಿಸಿ ತನಿಖೆ ನಡೆಸಿದಾಗ ಸಂಗೀತಾಳ ಸಂಚು ಬಯಲಾಗಿದ್ದು, ಪ್ರಕರಣದಲ್ಲಿ ಸ್ಥಳೀಯರು ಚರ್ಚೆಗೆ ಕಾರಣವಾಗಿದೆ. ಮೂರನೇದಾದ ಬರ್ತೀನಿ ಬ್ರೇಕಿಂಗ್ ನ್ಯೂಸ್, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲಿನಲ್ಲಿರುವ ನಟ ದರ್ಶನ್ ತೂಕ ಕಳೆದುಕೊಂಡು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಬಂಧಿತರಾಗಿರುವ ನಟ ದರ್ಶನ್ ಈಗ ಜೈಲಿನಲ್ಲಿ ಕಠಿಣ ದಿನಗಳನ್ನು ಎದುರಿಸುತ್ತಿದ್ದಾರೆ. ಪರಪ್ಪನ ಅಗ್ರಹಾರ ಸೆರೆಮನೆ ಸೇರಿದಂತೆ ಬಳಿಕ ಕೆಲವೇ ದಿನಗಳಲ್ಲಿ ದರ್ಶನ್ ಸುಮಾರು 12ರಿಂದ 13 ಕೆಜಿ ತೂಕ ಕಳೆದುಕೊಂಡಿದ್ದಾರೆ ಎಂಬ ಮಾಹಿತಿ ಹೊರಬಂದಿದೆ. ಬೆನ್ನು ಮತ್ತು ಸೊಂಟ ನೋವಿನಿಂದ ಈಗಾಗಲೇ ಬಳಲುತ್ತಿದ್ದ ದರ್ಶನ್ ಅವರಿಗೆ ಜೈಲಿನಲ್ಲಿ ವಾತಾವರಣ ಹಾಗೂ ಆಹಾರ ಸರಿಯಾಗಿ ಹೊಂದಿಕೊಳ್ಳದ ಕಾರಣ ದೇಹದ ಸ್ಥಿತಿ ದುರ್ಬಲವಾಗಿದೆ. ಸದಾ ಚಿಂತೆಯಲ್ಲಿರುವುದು ತೂಕ ಇಳಿಕೆಗೆ ಕಾರಣವಾಗಿದೆ.
ಪ್ರಸ್ತುತ ಅವರು ಕ್ವಾರಂಟೈನ್ ಸೆಲ್ನಲ್ಲಿ ಇರಿಸಿಕೊಂಡಿದ್ದು, ಹೊರಗಿನವರ ಸಂಪರ್ಕದಿಂದ ದೂರವಾಗಿದ್ದಾರೆ. ಆದರೂ ಜೈಲಿನಲ್ಲಿ ಪರಿಸರಕ್ಕೆ ನಿಧಾನವಾಗಿ ಹೊಂದಿಕೊಳ್ಳಲು ದರ್ಶನ್ ಪ್ರಯತ್ನಿಸುತ್ತಿದ್ದಾರೆ. ದರ್ಶನ್ ಅವರ ಆರೋಗ್ಯದ ಬಗ್ಗೆ ಅಭಿಮಾನಿಗಳು ಕಾಳಜಿ ವ್ಯಕ್ತಪಡಿಸುತ್ತಿದ್ದು, ಪ್ರಕರಣದ ವಿಚಾರಣೆಗೂ ಎಲ್ಲರ ಗಮನ ಕೇಂದ್ರೀಕರಿಸಿದೆ. ಇನ್ನೊಂದು ಹೆಡ್ಲೈನ್ಸ್ ಬರ್ತಾ ಇರುವಂಥದ್ದು, ಬಿಗ್ ಬಾಸ್ ಮನೆಯಲ್ಲಿ ಹೊಸ ವಿವಾದ, ಅಶ್ವಿನಿ ಗೌಡ ವಿರುದ್ಧ ಕಾನೂನು ಕ್ರಮ. ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಮತ್ತೆ ವಿವಾದ ಸುಳಿಗೆ ಸಿಲುಕಿದೆ. ಸ್ಪರ್ಧಿ ಅಶ್ವಿನಿ ಗೌಡ ಅವರು ಸಹ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಕುರಿತು ಮಾತನಾಡುವ ವೇಳೆ ಎಸ್ ಕ್ಯಾಟಗಿರಿ ಎಂಬ ಪದ ಬಳಸಿದ ವಿವಾದ ಸೃಷ್ಟಿಯಾದರೆ, ಈ ಹೇಳಿಕೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆಯೇ ವಕೀಲರೊಬ್ಬರು ಬಿಡದಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಅಶ್ವಿನಿ ಗೌಡ ಅವರ ಮಾತು ಜಾತಿ ನಿಂದನೆ ಅಥವಾ ವ್ಯಕ್ತಿ ನಿಂದನೆ ವ್ಯಾಪ್ತಿಗೆ ಬರುತ್ತದೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ದೂರಿನಲ್ಲಿ ಅಶ್ವಿನಿ ಗೌಡ ಮಾತ್ರವಲ್ಲದೆ ಕಲರ್ಸ್ ಚಾನೆಲ್ನ business head Prashanth Nayak, production head Sushma ಹಾಗೂ ಡೈರೆಕ್ಟರ್ ಪ್ರಕಾಶ್ ಅವರ ಹೆಸರನ್ನು ಸೇರಿಸಲಾಗಿದೆ. ಈ ಘಟನೆ ಬಿಗ್ ಬಾಸ್ ಮನೆಯಲ್ಲಿ ಮತ್ತೊಮ್ಮೆ ವಿವಾದಾತ್ಮಕ ಚರ್ಚೆ ಹುಟ್ಟುಹಾಕಿದ್ದು, ಕಾರ್ಯಕ್ರಮದ ನಿರ್ವಹಣೆಯ ಮೇಲೆ ಕೂಡ ಪ್ರಶ್ನೆ ಎದ್ದಿದೆ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಜಾತಿ ಗಣತಿ ಬಂದಿದ್ದ ಟೀಚರಮ್ಮನ ಚೈನ್ ಎಗರಿಸಿದ ಖತರ್ನಾಕ್ ಸರಗಳ್ಳರು, ಘಟನೆ ಸಿಸಿಟಿವಿ ದೃಶ್ಯ ವೈರಲ್. ಬೆಂಗಳೂರು ನಗರದ ಬ್ಯಾಡರಹಳ್ಳಿಯ ಭರತ್ ನಗರದಲ್ಲಿ ಬೆಚ್ಚಿ ಬೀಳಿಸುವ ಕಳ್ಳತನದ ಘಟನೆ ನಡೆದಿದೆ. ಜಾತಿ ಗಣತಿಗೆ ಬಂದಿದ್ದ ಟೀಚರಮ್ಮನ ಚೈನನ್ನು ಇಬ್ಬರು ಖತರ್ನಾಕ್ ಸರಗಳ್ಳರು ಎಗರಿಸಿ ಪರಾರಿಯಾದರು. ಮನೆ ಗೇಟಿನ ಮುಂದೆ ನಿಂತು ಮಾತನಾಡುತ್ತಿದ್ದ ಟೀಚರಮ್ಮನನ್ನು ಗುರಿಯಾಗಿಸಿಕೊಂಡ ಕಳ್ಳರು ಹೆಲ್ಮೆಟ್ ಧರಿಸಿದ ಇಬ್ಬರು ಬೈಕ್ ಸವಾರರು ಆಗಿದ್ದರು. ಹಿಂಬದಿ ಕುಳಿತಿದ್ದ ಕಳ್ಳ ಬೈಕ್ನಿಂದ ಇಳಿದು ಕ್ಷಣಾರ್ಧದಲ್ಲಿ ಟೀಚರಮ್ಮನ ಚೈನ್ ಕಿತ್ತು ಓಡಿಹೋದ. ಈ ಕೃತ್ಯ ಸಂಪೂರ್ಣವಾಗಿ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬಿಟಿವಿ ವಾಹಿನಿಯ ಎಕ್ಸ್ಕ್ಲೂಸಿವ್ ದೃಶ್ಯಗಳಲ್ಲಿ ಲಭ್ಯವಾಗಿದೆ. ಸ್ಥಳೀಯ ಪೊಲೀಸರಿಗೆ ಕಳ್ಳರನ್ನು ಪತ್ತೆ ಹಚ್ಚಲು ತನಿಖೆ ಆರಂಭಿಸಿದ್ದು, ಸಿಸಿಟಿವಿ ದೃಶ್ಯ ಆಧರಿಸಿ ಹುಡುಕಾಟ ತೀವ್ರಗೊಳಿಸಿದ್ದಾರೆ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಚಿತ್ತಾಪುರ ಆರ್ಎಸ್ಎಸ್ ಪಥಸಂಚಲನ ವಿವಾದಕ್ಕೆ ಹೈಕೋರ್ಟ್ ಬ್ರೇಕ್, ಶಾಂತಿ ಸಭೆಗೆ ಪ್ರತಿ ಸಂಘಟನೆಯಿಂದ ಮೂವರು ಮಾತ್ರ. ಚಿತ್ತಾಪುರ ಆರ್ಎಸ್ಎಸ್ ಪಥಸಂಚಲನ ಕುರಿತು ತೀವ್ರ ಚರ್ಚೆ ನಡೆಯುತ್ತಿದ್ದಂತೆ ಕಲಬುರಗಿ ಹೈಕೋರ್ಟ್ ಪ್ರಮುಖ ತೀರ್ಮಾನ ಹೊರಡಿಸಿದೆ. ಹೈಕೋರ್ಟ್ ಕೋರ್ಟ್ ನವೆಂಬರ್ 5ರಂದು ಬೆಂಗಳೂರು ಎಜಿ ಕಚೇರಿಯಲ್ಲಿ ಶಾಂತಿ ಸಭೆ ನಡೆಸಲು ಸೂಚಿಸಿದ್ದು, ಪ್ರತಿ ಸಂಘಟನೆಯಿಂದ ಮೂರು ಪ್ರತಿನಿಧಿಗಳು ಮಾತ್ರ ಭಾಗವಹಿಸಲು ಅವಕಾಶ ನೀಡಿದೆ. ಆರ್ಎಸ್ಎಸ್ ನವೆಂಬರ್ 2ರಂದು ಪಥಸಂಚಲನ ನಡೆಸಲು ಅರ್ಜಿ ಸಲ್ಲಿಸಿದ್ದರೆ, ಇತರೆ ಐದು ಸಂಘಟನೆಗಳಿಗೂ ಅದೇ ದಿನಕ್ಕೆ ಅನುಮತಿ ಕೇಳಿದ್ದವು. ಒಮ್ಮತ ಕಳೆದುಕೊಂಡ ಬಳಿಕ ಕೋರ್ಟ್ ಮತ್ತೊಮ್ಮೆ ಶಾಂತಿ ಸಭೆಗೆ ಅವಕಾಶ ನೀಡಿದೆ. ಈ ತೀರ್ಮಾನವನ್ನು ಎಜಿ ಶಶಿಕಿರಣ ಶೆಟ್ಟಿ ಸ್ವಾಗತಿಸಿದ್ದು, ವಿಚಾರಣೆ ನವೆಂಬರ್ 7ಕ್ಕೆ ಮುಂದೂಡಲಾಗಿದೆ. ಹೀಗಾಗಿ ಆರ್ಎಸ್ಎಸ್ ಪಥಸಂಚಲನ ತಾತ್ಕಾಲಿಕವಾಗಿ ಮುಂದೂಡಿಕೆಯಾಗಿದೆ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಮಗಳ ಮೃತದೇಹ ಪರಿಶೀಲನೆಗಾಗಿ ಲಂಚ ಕಾಟ, ತಂದೆ ನೋವಿನ ಮಧ್ಯೆ ಲಂಚ ನೀಡುವ ಮೂಲಕ ಕಣ್ಣೀರು ಹರಿಸುತ್ತಿದ್ದ ಘಟನೆ ಬೆಂಗಳೂರು ನಗರದಲ್ಲಿ ಭೀಕರ ಘಟನೆ ನಡೆದಿದ್ದು, ಮೃತ ಮಗಳ ಶವ ಪರಿಶೀಲನೆಗಾಗಿ ಹಣ ವಸೂಲಿ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮಗಳ ಮೃತದೇಹ ಪರೀಕ್ಷೆಗೆ ಸಂಬಂಧಿಸಿದಂತೆ ಆಂಬ್ಯುಲೆನ್ಸ್ ಚಾಲಕ, ಪೊಲೀಸ್, ಸ್ಮಶಾನ ಸಿಬ್ಬಂದಿ ಮತ್ತು ಸರ್ಕಾರಿ ಅಧಿಕಾರಿಗಳು ಲಂಚವನ್ನು ಸ್ವೀಕರಿಸಿದ್ದರು ಎಂಬ ಆರೋಪದೊಂದಿಗೆ ಪ್ರಕರಣ ದಾಖಲಾಗಿದ್ದು, ತೀವ್ರ ಚರ್ಚೆ ಮೂಡಿಸಿದೆ. ಮಗಳ ತೀವ್ರ ನೋವಿನ ಮಧ್ಯೆ ತಂದೆ ತಮ್ಮ ಮಗಳ ಶವಕ್ಕೆ ಸಂಬಂಧಿಸಿದಂತೆ ಸೇವೆಗಳಿಗಾಗಿ ಲಂಚ ನೀಡಲು ಕುಟುಂಬಗಳಿಗೆ ನೋವು ಮತ್ತಷ್ಟು ಗಾಢವಾಗಿದೆ. ಬೆಂಗಳೂರು ಪೊಲೀಸರು ಪ್ರಕರಣವನ್ನು ಪರಿಶೀಲಿಸುತ್ತಿದ್ದಾರೆ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಅಹಮದಾಬಾದ್ ಅಪ್ರಾಪ್ತ ಕಾರು ಚಾಲಕ 3 ವರ್ಷೀಯ ಬಾಲಕಿಗೆ ಡಿಕ್ಕಿ, ಕಪಾಳಮೋಕ್ಷ ಮಾಡಿ ಸಾವಿನೆಡೆ ತಪ್ಪಿಸುವ ಅಹಮದಾಬಾದ್ನ ನೋಬಲ್ ನಗರದಲ್ಲಿ ಭೀಕರ ಘಟನೆ ಸಂಭವಿಸಿದೆ. 3 ವರ್ಷೀಯ ಬಾಲಕಿಗೆ ಅಪ್ರಾಪ್ತ ಚಲಾಯಿಸುತ್ತಿದ್ದ ಕಾರು ಡಿಕ್ಕಿ ಹೊಡೆದಿದೆ. ಅದೃಷ್ಟವಶಾತ್ ಬಾಲಕಿ ಕಾರಿನ ನಡುಭಾಗದಲ್ಲಿ ಕೆಳಗೆ ಬಿದ್ದಿದ್ದರಿಂದ ದೊಡ್ಡ ಗಾಯ ತಪ್ಪಿತು. ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಕಾರು ನಿಂತ ಬಳಿಕ ಚಾಲಕ ಬಾಲಕಿಯ ಬಳಿ ಹೋಗಿದ್ದಾನೆ. ಸ್ಥಳೀಯರು ತಕ್ಷಣ ಬಾಲಕಿಯನ್ನು ಸುರಕ್ಷಿತ ಸ್ಥಳಕ್ಕೆ ತರಾಟೆಗೆ ತೆಗೆದುಕೊಂಡು ಕಪಾಳಮೋಕ್ಷ ಮಾಡಿದ್ದಾರೆ. ಈ ದೃಶ್ಯವೊಂದು ವೈರಲ್ ವಿಡಿಯೋ ಆಗಿ ಸಾಮಾಜಿಕ ಜಾಲತಾಣದಲ್ಲಿ.